ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಗೀತಾ ಜಯಂತಿ ಮತ್ತು ಮೋಕ್ಷದ ಏಕಾದಶಿಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತು ಮೋಕ್ಷದ ಏಕಾದಶಿಯ ಮಹತ್ವ, ಅದನ್ನು ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಅದರ ಮಹತ್ವ ಏನು ಅಂತ. ಮತ್ತು ಗೀತಾ ಜಯಂತಿಯ ಭಗವದ್ಗೀತೆಯಲ್ಲಿ ಒಂದು ಅದ್ಭುತವಾದ ಒಂದು ಶ್ಲೋಕ ಐತಿ. ಈ ಶ್ಲೋಕಕ್ಕೆ ಶ್ಲೋಕಗಳ ಮುಕುಟ ಅಂದರೆ ಕಿರೀಟ, ಅಷ್ಟು ಉನ್ನತವಾದಂಥ ಒಂದು ಸ್ಥಾನ ಐತಿ. ಅಂತ ಅದ್ಭುತವಾದ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಮೋಕ್ಷದ ಏಕಾದಶಿಯ ಒಂದು ಸಣ್ಣ ಕಥೆ ಐತಿ, ಅದನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಎಲ್ಲರೂ ಅಂತ ಹೇಳ್ತೀನಿ. ಪೂರ್ವದೊಳಗೆ ಒಬ್ಬ ರಾಜ ಇರ್ತಾನೆ, ಅವನ ಹೆಸರು ವೈಖಾನಸ ಅಂತ ರಾಜ. ಅವನು ಒಂದಿನ ಮಕ್ಕೊಂಡಾಗ ಅವಂಗ ಕನಸು ಬೀಳುತ್ತಾ. ಕನಸಿನೊಳಗೆ ಅವನು ಅವನ ಪೂರ್ವಜರು ನರಕದಲ್ಲಿ ಬಿದ್ದು ಹೊಳ್ಳಾಡ್ತಿರ್ತಾರ, ಅಳ್ತಿರ್ತಾರ. ನನ್ನ ಈ ನರಕದಿಂದ ಪಾರ್ ಮಾಡು ಅಂತ ಈ ರಾಜನ ಕನಸಿನೊಳಗೆ ಅಳ್ತಿರ್ತಾರ. ಬೆಳಗ್ಗೆ ಎದ್ದ ತಕ್ಷಣ ರಾಜಾಗ ಒಂಥರ ಮನಸ್ಸಿಗೆ ಹಿಂಸೆ ಆಗುತ್ತಾ. ತಮ್ಮ ಒಂದು ರಾಜ್ಯ ಬ್ರಾಹ್ಮಣರು ಇರ್ತಾರಲ್ಲ ರಾಜ್ಯದೊಳಗೆ, ಅವ್ರನ್ನ ಕರೆಸಿ ಅವ್ರ ಮುಂದೆ ತನ್ನ ವಿಚಾರಗಳನ್ನು ಹೇಳ್ತಾನೆ. ಈ ಥರ ನನ್ನ ಪೂರ್ವಜರೆಲ್ಲ ನರಕದೊಳಗೆ ಬಿದ್ದು ಹೊರಳಾಡಿ ಅಳಾಕುಂತಿದ್ರು, ನನ್ನ ಈ ನರಕದಿಂದ ಪಾರ್ ಮಾಡು ಅಂತ ಗೋಗರಿತಿದ್ರು, ಏನು ಇದರ ಅರ್ಥ ಅಂತ ರಾಜ ತಮ್ಮ ರಾಜ್ಯದ ಬ್ರಾಹ್ಮಣರನ್ನು ಕೇಳ್ತಾನೆ. ಬ್ರಾಹ್ಮಣರು ಏನು ಹೇಳ್ತಾರ, ಇಲ್ಲೇ ಸಮೀಪದೊಳಗೆ ಪರ್ವತ ಮುನಿ ಒಬ್ಬರು ಅವ್ರದ್ದು ಆಶ್ರಮ ಐತಿ, ಅವ್ರ ಹತ್ರ ಹೋಗಿ ಇದರ ಅರ್ಥ ತಿಳ್ಕೊರಿ ಅಂತ ರಾಜನಿಗೆ ಸಜೆಷನ್ ಕೊಡ್ತಾರೆ. ರಾಜ ಪರ್ವತ ಮುನಿಗಳ ಆಶ್ರಮಕ್ಕೆ ಹೋಗಿ ಅವರಿಗೆ ಕೇಳ್ತಾನೆ, ನನಗೆ ಈ ಥರ ಒಂದು ಕನಸು ಬಿದ್ದಿತ್ತು, ಇದರ ಅರ್ಥ ಏನು ಅಂತ. ಅವಾಗ ಹೇಳ್ತಾರೆ, ನಿನ್ನ ಪೂರ್ವಜರು ಮೊದಲು ಮಾಡಿದ ಮಹಾಪಾಪದಿಂದ ಮಹಾಪಾಪದಿಂದ ಈ ಥರದ್ದೊಂದು ಕೆಟ್ಟ ನರಕದೊಳಗೆ ಬಿದ್ದು ಹೊರಳಾಡಕೊಂತಾರ ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನು ಮಾಡಲಿ, ಈಗ ಅವ್ರನ್ನ ಆ ನರಕದಿಂದ ಬಿಡ್ಸಾಕ ಏನಾದರೂ ಉಪಾಯ ಹೇಳ್ರಿ ಅಂತ ಅಂದಾಗ ಅವು ಮುನಿಗಳು ಹೇಳ್ತಾರೆ, ನೀನು ಈಗ ಮಾರ್ಗಶಿರ ಮಾಸದ ಮೋಕ್ಷದ ಏಕಾದಶಿ ಐತಿ, ಈ ಏಕಾದಶಿ ಅವ್ರ ವ್ರತವನ್ನು ಮಾಡಿ ಉಪವಾಸವನ್ನು ಮಾಡಿದ್ರೆ ನಿಮ್ಮ ಪಿತೃಗಳಿಗೆಲ್ಲರಿಗೂ ಮೋಕ್ಷ ಸಿಗುತ್ತಾ ಮತ್ತು ಇದರಿಂದ ಅವರು ನರಕದಿಂದ ಸ್ವರ್ಗಕ್ಕೆ ಹೋಗ್ತಾರ ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ರಾಜ ವಾಪಸ್ಸು ಮುನಿಗಳು ಪರ್ವತ ಮುನಿಗಳ ಮಾತನ್ನು ಕೇಳಿಕೊಂಡು ರಾಜ್ಯಕ್ಕೆ ವಾಪಸ್ ಬಂದು ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯನ್ನು ತಾನು ಮತ್ತು ತನ್ನ ರಾಜ್ಯದ ಎಲ್ಲ ಜನರು ಸೇರಿಕೊಂಡು ಈ ಮೋಕ್ಷದ ಏಕಾದಶಿಯನ್ನು ಮಾಡಿ ಅವನ ಪಿತೃಗಳಿಗೆ ಮೋಕ್ಷವನ್ನು ಕೊಡಿಸ್ತಾನಂತ. ಈ ಥರ ಕಥೆ. ಆವಾಗ ಅವನ ಪೂರ್ವಜರೆಲ್ಲರಿಗೂ ಮೋಕ್ಷ ಸಿಕ್ಕು ಆಕಾಶವಾಣಿ ನುಡಿದು ಆಕಾಶದೊಳಗದ ಅವ್ರ ಪೂರ್ವಜರು ನನಗೆ ಮೋಕ್ಷವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳಂತ ಆಶೀರ್ವಾದ ಮಾಡಿ ಹೋಗ್ತಾರಂತ. ಕೇಳಿದ್ರಲ್ಲ ಸ್ನೇಹಿತರೆ, ಈ ಒಂದು ಏಕಾದಶಿಗೆ ನಾವು ಭಕ್ತಿ ಶ್ರದ್ಧೆಯಿಂದ ಯಾರು ಈ ಮೋಕ್ಷದ ಏಕಾದಶಿ ಮಾಡ್ತಾರ ಅವರು ಪೂರ್ವಜರಿಗೆಲ್ಲ ಮೋಕ್ಷಗಳು ಸಿಕ್ಕು ನಾವು ಸಂತೋಷ ನೆಮ್ಮದಿಯಿಂದ ಇದ್ದು ಮುಂದೆ ನಮ್ಮ ಜನ್ಮ ನಮ್ಮ ಜನ್ಮಕ್ಕೂ ಮೋಕ್ಷ ಸಿಗುತ್ತಾ ಅಂತ ಇದರರ್ಥ. ಹಾಗಾಗಿ ಎಲ್ಲರೂ ತಪ್ಪದೆ ಈ ಮೋಕ್ಷದ ಏಕಾದಶಿಯನ್ನು ಆಚರಣೆ ಮಾಡೋಣ.
ಮತ್ತು ಅವತ್ತು ಗೀತಾ ಜಯಂತಿ ಇರೋದ್ರಿಂದ ನಾನು ಒಂದು ಅದ್ಭುತವಾದಂಥ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕಕ್ಕೆ ಎಷ್ಟು ಮಹತ್ವ ಐತೆ ಅಂದ್ರೆ, ಎಲ್ಲ ಭಗವದ್ಗೀತಾದೊಳಗಿರುವಂಥ ಎಲ್ಲ ಶ್ಲೋಕಕ್ಕಿಂತನೂ ಅದ್ಭುತವಾದಂಥ ಶ್ರೇಷ್ಠವಾದಂಥ ಶ್ಲೋಕ ಅಂತ ಇದು. ಅದಕ್ಕೆ ಮುಕುಟ ಅಂತಾರಂತ, ಅಷ್ಟು ಅದ್ಭುತವಾದಂತು. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಎಲ್ಲ ಆಚಾರ್ಯರುಗಳು ಸಹ ಇದನ್ನು ಈ ಶ್ಲೋಕವನ್ನು ವರ್ಣನೆ ಮಾಡ್ಯಾರಂತ ಸ್ನೇಹಿತರೆ. ಎಲ್ಲ ಆಚಾರ್ಯರುಗಳು ಇದ್ರ ಬಗ್ಗೆ, ಈ ಶ್ಲೋಕದ ಬಗ್ಗೆ ಏನೇನು ಹೇಳ್ಯಾರ ಅದನ್ನೆಲ್ಲ ಈ ಶ್ಲೋಕವನ್ನು ಹೇಳಿ ಅದರ ಅರ್ಥ ಹೇಳ್ತೀನಿ. ಅಷ್ಟು ಅದ್ಭುತವಾದಂಥ ಈ ಒಂದು ಒಂದೇ ಒಂದು ಶ್ಲೋಕವನ್ನು ಹೇಳಿದರು ಆ ಗೋವಿಂದನ ಕೃಪೆ ನಮ್ಮೆಲ್ಲರ ಮೇಲೆ ಆಗುತ್ತೆ ಸ್ನೇಹಿತರೆ. ಬರೀ ಶ್ಲೋಕ ಯಾವ ಥರ ಐತೆ ಅಂತ ನೋಡೋಣ. ಇದು ಭಗವದ್ಗೀತಾದ ಕೊನೆಯ ಹದಿನೆಂಟನೇ ಅಧ್ಯಾಯದ ಅರವತ್ತಾರನೇ ಸ್ತೋ ಶ್ಲೋಕ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಬರೀ ಸ್ನೇಹಿತರೆ, ಈ ಶ್ಲೋಕದ ಅರ್ಥವನ್ನು ತಿಳ್ಕೊಳ್ಳೋಣ ಈಗ. ಎಲ್ಲ ಕರ್ತವ್ಯಗಳು, ಧರ್ಮಗಳು, ಗುರುತುಗಳು ಮತ್ತು ಮನಸ್ಸಿನ ಎಲ್ಲ ಬಂಧನಗಳನ್ನು ಬಿಡು. ನನ್ನಲ್ಲೊಬ್ಬನಲ್ಲಿ ಸಂಪೂರ್ಣ ಶರಣಾಗು. ನಿನ್ನನ್ನು ಎಲ್ಲ ಪಾಪಗಳಿಂದ, ಭಯಗಳಿಂದ, ಕರ್ಮ ಬಂಧನಗಳಿಂದ ನಾನು ಮುಕ್ತಗೊಳಿಸುತ್ತೇನೆ. ಯಾವ ಚಿಂತೆಯೂ ಮಾಡಬೇಡ. ಸರ್ವಧರ್ಮಾನ್ ಪರಿತ್ಯಜ್ಯ, ನಾನು ಇಂಥವನು, ಲೋಕ ಏನು ಹೇಳುತ್ತದೆ, ನನಗೆ ಇದು ಮಾಡಲೇಬೇಕು ಎನ್ನುವ ಎಲ್ಲ ಮಾನಸಿಕ ಬಂಧನಗಳನ್ನು ಬಿಡು. ಆಧ್ಯಾತ್ಮಿಕತೆಯ ಅತ್ಯಂತ ಕಠಿಣ ಮತ್ತು ಶ್ರೇಷ್ಠ ಹೆಜ್ಜೆ ಬಿಡುವುದು. ಮಾಮೇಕಂ ಶರಣಂ ವ್ರಜ, ಸಂಪೂರ್ಣ ಹೃದಯದಿಂದ ನಿರ್ಭಯವಾಗಿ ದೈವದತ್ತ ಒಪ್ಪಿಸಿಕೊಳ್ಳುವುದು. ಕೃಷ್ಣನ ಮಾತು, ನನ್ನಲ್ಲೇ ಶರಣಾಗು ಸಾಕು, ನಾನು ಇರುತ್ತೇನೆ. ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ. ಇಲ್ಲಿ ಕೃಷ್ಣನು ಶಿಕ್ಷಕನಾಗಿ ಮಾತ್ರವಲ್ಲ, ರಕ್ಷಕನಾಗಿ ಮಾತಾಡುತ್ತಾನೆ. ನಿನ್ನ ಪಾಪ, ತಪ್ಪು, ಪಶ್ಚಾತ್ತಾಪ, ಕರ್ಮಬಂಧನ, ಭಯ ಎಲ್ಲವನ್ನೂ ನಾನೇ ತಾನಾಗಿ ತೆಗೆದು ಹಾಕುತ್ತೇನೆ ಎಂದು ದೈವದ ನೇರ ಭರವಸೆ. ಮಾ ಶುಚಃ, ದುಃಖ ಪಡಬೇಡ, ಭಯಪಡಬೇಡ, ದೇವರಿಂದ ಬಂದ ಅತ್ಯಂತ ಮೃದುವಾಕ್ಯ. ಇದು ಗೀತೆಯಲ್ಲಿಯೇ ಅತ್ಯುತ್ತಮ ಶ್ಲೋಕ ಯಾಕೆ? ಆಚಾರ್ಯರ ಅಭಿಪ್ರಾಯ. ಬಹುತೇಕ ಪರಮಾಚಾರ್ಯರಿಗೂ ಈ ಶ್ಲೋಕವೇ ಭಗವದ್ಗೀತೆಯ ಮುತ್ತಿನ ಮುತ್ತಿ, ಚೂಡಾಮಣಿ ಶ್ಲೋಕ ಎಂದು ಪರಿಗಣನೆ ಮಾಡ್ತಾರಂತ ಎಲ್ಲ ಆಚಾರ್ಯರು. ಯಾವ ಆಚಾರ್ಯರು ಅಂತ ನೋಡೋಣ ಬರ್ರಿ ಈಗ. ಮಧ್ವಾಚಾರ್ಯರು ಯಥಾರ್ಥ ಭಕ್ತನಿಗೆ ಅತ್ಯಂತ ಭದ್ರವಾದ ದೈವಾನುಗ್ರಹದ ವಾಕ್ಯ, ದೇವರು ಮಾಡಿದ ನೇರ ಮಾತು ಎಂದು ಹೇಳಿದ್ದಾರೆ. ರಾಮಾನುಜಾಚಾರ್ಯರು ಇದನ್ನು ಗೀತೆಯ ಅಭಯ ಪ್ರಧಾನ ಶ್ಲೋಕ ಎಂದು ಕರೆಯುತ್ತಾರೆ. ಶರಣಾಗತಿ ಸಿದ್ಧಾಂತಕ್ಕೆ ಇದನ್ನೇ ಮೂಲ. ಆದಿಶಂಕರಾಚಾರ್ಯರು ಈ ಶ್ಲೋಕವನ್ನು ಗೀತೆಯ ಪರಮತತ್ವ ಎಂದು ಹೇಳಿದ್ದಾರೆ. ಭಕ್ತಿ ಪ್ಲಸ್ ಜ್ಞಾನ ಪ್ಲಸ್ ಶರಣಾಗತಿ ಎಲ್ಲವೂ ಒಂದೇ ಕಡೆ ಸೇರುವುದು ಇಲ್ಲಿ.
ಯಾಕೆ ಇದು ಸ್ವರ್ಗೀಯ ಶ್ಲೋಕ ಎಂದು ಅನಿಸುತ್ತದೆ? ಯಾಕೆಂದರೆ ಇದು ಉಪದೇಶವಲ್ಲ, ಪ್ರೀತಿ, ದೇವರು ಹೇಳುವ ಮಾತೇ. ನಿನಗೆ ಎಲ್ಲ ಗೊತ್ತಿರಬೇಕೆಂಬುದು ಬೇಡ, ಪರಿಪೂರ್ಣರಾಗಬೇಕಾಗಿಲ್ಲ. ನನ್ನ ಕಡೆ ಬಾ, ನಾನು ನಿನ್ನನ್ನು ಹಿಡಿದುಕೊಳ್ಳುತ್ತೇನೆ. ಇಡೀ ಗೀತೆಯಲ್ಲೇ ಇದು ಏಕೈಕ ವಾಕ್ಯ ಎಲ್ಲಿ ದೇವರು ಸ್ವತಃ ಭರವಸೆ ಕೊಡುತ್ತಾನೆ. ಕೇಳಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾದಂಥ ಒಂದು ಸ್ತೋತ್ರ ಮತ್ತು ಅದರ ಅರ್ಥವನ್ನು. ಭಗವಂತ ಸದಾ ತಾನೇ ಒಂದು ಭರವಸೆಯನ್ನು ಕೊಡ್ತಾನಂತ. ಅಷ್ಟು ಅರ್ಥಪೂರ್ಣವಾದಂಥ ಈ ಸ್ತೋತ್ರವನ್ನು ನೀವು ಹೇಳಿ ಆ ಗೋವಿಂದನ ಕೃಪೆಗೆ ಪಾತ್ರರಾಗ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ ಸ್ನೇಹಿತರೆ. ಶ್ರೀ ಕೃಷ್ಣ ಅರ್ಪಣಮಸ್ತು. ಜೈ ಶ್ರೀ ಕೃಷ್ಣ.